ಅಧಿಕಾರದ ದರ್ಪದಿಂದ ಪರಿಶಿಷ್ಟ ಜಾತಿಗೆ ಸೇರಿದ ವ್ಯಕ್ತಿಯ ಮನೆಯನ್ನ ನೆಲಸಮ ಮಾಡಿರುವ ಹಸಿರು ವಲಯ ಅರಣ್ಯಾಧಿಕಾರಿ ಕೃಷ್ಣ ಅವರನ್ನ ಸೇವೆಯಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿ ವಿವಿಧ ದಲಿತ ಪರ ಸಂಘಟನೆಗಳ ನೇತೃತ್ವದಲ್ಲಿ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಸಕಲೇಶಪುರ ತಾಲೂಕಿನ ಯಸಳೂರು ಹೋಬಳಿಯ ಮರಡಿಕೆರೆ ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದ ಪ್ರಿಯಾ ಶೋಭರಾಜು ಎಂಬುವರು ವಾಸಕ್ಕೆ ಮನೆ ಇಲ್ಲದ ಕಾರಣ ಯಸಳೂರು ಗ್ರಾಮ ಪಂಚಾಯಿತಿಗೆ ಮನೆ ಮಂಜೂರಾತಿಗಾಗಿ ಅರ್ಜಿ ಸಲ್ಲಿಸಿದರು. ಗ್ರಾಮ ಪಂಚಾಯಿತಿಯ ಅನುದಾನದಲ್ಲಿ ಯಸಳೂರು ವ್ಯಾಪ್ತಿಯ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂದರ ಜಾಗದಲ್ಲಿ ಎರಡು ತಿಂಗಳ ಬಾಣಂತಿಯಾಗಿದ್ದ ಅವರು ವಾಸದ ಮನೆಯನ್ನ ನಿರ್ಮಿಸಿಕೊಂಡಿದ್ರು. ಆದರೆ ಜುಲೈ ನಾಲ್ಕರಂದು ಯಸಳೂರು ವಲಯ ಅರಣ್ಯಾಧಿಕಾರಿ ಕೃಷ್ಣ ಮತ್ತು ಗುರುಪಾದಪ್ಪ ನಾಯ್ಕ ಅವರು ಈ ಮನೆಯನ್ನ ಸಂಪೂರ್ಣ ನಾಶಪಡಿಸಿದಷ್ಟೇ ಅಲ್ಲ, ಶೋಭರಾಜು ಎಂಬುವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಹಲ್ಲೆ ನಡೆಸಿದ್ದಾರೆ ಎನ್ನಲಾಗಿದೆ. ಈ ಹೇಯ ಕೃತ್ಯ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಿದೆ. ಆದ್ದರಿಂದ ಅವರನ್ನ ತಕ್ಷಣ ಸೇವೆಯಿಂದ ವಜಾಗೊಳಿಸಿ ಪರಿಶಿಷ್ಟ ಜಾತಿ ಪ್ರತಿಬಂಧಕ ಕಾಯ್ದೆಯಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಡೆಮಾಲಿಷ್ ಮಾಡ್ತಾರೆ, ಆತನಿಗೆ ಹಲ್ಲೆ ಮಾಡ್ತಾರೆ, ಕೊಲೆ ಬೆದರಿಕೆಯನ್ನ ಹಾಕ್ತಾರೆ. ಮಾತ್ರ ಅಲ್ಲ, ಅವನ ಮೇಲೆ ಕೇಸ್ನು ಸಹ ದಾಖಲೆ ಮಾಡ್ತಾರೆ. ಅದೇ ರೀತಿಯಾಗಿ ಅವರಿಗೆ ಕೇಸ್ ಆರ್ ಎಫ್ ಗೆ ಕೇಸ್ ಆಗಿರ್ತಕ್ಕಂಥ ಕೇಸು ಎಫ್ I R ಆಗಿದೆ, ಆತನ ಬಂಧನ ಆಗಿಲ್ಲ. ಇದು ಪೊಲೀಸ್ ಇಲಾಖೆಯ ಮತ್ತು ಸರ್ಕಾರದ ವೈಫಲ್ಯವನ್ನ ತೋರಿಸ್ತಾ ಇದೆ. ನಾನು ಮಾಧ್ಯಮ ಸ್ನೇಹಿತರ ಮುಖಾಂತರ ಆರ್ ಎಫ್ ಗೆ ಹೇಳಲಿಕ್ಕೆ ಬಯಸ್ತೇನೆ, ಆರ್ ಎಫ್ ನೀನ್ ಹಾಕಿರ್ತಕ್ಕಂತಹ ಕಾಕಿ ಒಳಗಡೆ ಕಾನೂನಿದ್ರೆ ಅದನ್ನು ನಾವು ಗೌರವಿಸ್ತೇವೆ. ನೀನು ಹಾಕಿರ್ತಕ್ಕಂತಹ ಕಾಕಿ ಒಳಗಡೆ ಏನಾದರೂ ಗೂಂಡಾಗಿರಿ ಇದ್ರೆ ಅದು ನಮ್ಮ ಸಕಲೇಶ್ಪುರ ದಲಿತರ ಮಣ್ಣಿನಲ್ಲಿ ನಡೆಯೋದಿಲ್ಲ ಅನ್ನೋದನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾತ್ರ ಅಲ್ಲ, J C B R F O ನಿನ್ನ ಹತ್ರ ಮಾತ್ರ ಅಲ್ಲ ಜೆ ಸಿ ಬಿ ಇರೋದು, ನಮ್ಮ ಹತ್ರನೂ ಸಹ ಜೆ ಸಿ ಬಿ ಇದೆ. ನಿನಗೆ ಮಾತ್ರ ಅಲ್ಲ ಬಡವರ ಮನೆ ಗೊತ್ತಿರುವುದು, ನನಗೆ ನಿಮ್ಮ ಮನೆಯೂ ಸಹ ಗೊತ್ತಿದೆ. ಆದ್ರೆ ನಾವು ಕಾನೂನನ್ನ ಪಾಲನೆ ಮಾಡ್ತಕ್ಕಂಥವ್ರು, ಕಾನೂನನ್ನ ಗೌರವಿಸ್ತಕ್ಕಂಥವ್ರು. ಇದನ್ನ ನೀನು ಅರ್ಥ ಮಾಡ್ಕೊಂಡು ನೀನು ಬದುಕಿದ್ರೆ ಇಲ್ಲಿ ಬದುಕ್ತೀಯಾ ಇಲ್ಲ.
ಪ್ರತಿಭಟನಾಕಾರರ ಮನವಿಯನ್ನ ಸ್ವೀಕರಿಸಿ ಶಾಸಕ ಸಿಮೆಂಟ್ ಮಂಜು ಮಾತನಾಡಿ, ಯಾವುದೇ ಅಧಿಕಾರಿಯು ತನ್ನ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳದೆ ಕಾನೂನಿನ ಚೌಕಟ್ಟಿನೊಳಗೆ ಕಾರ್ಯನಿರ್ವಹಿಸಬೇಕು. ಗ್ರಾಮ ಪಂಚಾಯಿತಿ ಮಂಜೂರಾದ ಸರ್ಕಾರಿ ಜಾಗದಲ್ಲಿ ನಿರ್ಮಿಸಲಾಗಿದ್ದ ಮನೆಯನ್ನ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಜೆಸಿಬಿಯಿಂದ ನೆಲಸಮಗೊಳಿಸಿರುವುದು ಅಕ್ಷಮ್ಯ ಅಪರಾಧ. ಈ ವಿಷಯವಾಗಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಮತ್ತು ಜಿಲ್ಲಾ ಅರಣ್ಯ ವರಿಷ್ಠಾಧಿಕಾರಿಗಳೊಂದಿಗೆ ಚರ್ಚಿಸಿ ಕಾನೂನು ಕ್ರಮಕ್ಕೆ ಒತ್ತಾಯಿಸುವುದಾಗಿ ತಿಳಿಸಿದರು.
R F range officer ಸರ್ಕಾರಿ ಗೋಮಾಳದಲ್ಲಿ ಕಟ್ಟಿರ್ತಕ್ಕಂಥ, ಸರ್ಕಾರದಿಂದನೇ ಮಂಜೂರಾಗಿರ್ತಕ್ಕಂಥ ಮನೆ, ಸರ್ಕಾರದಿಂದನೂ ಕೂಡ ಬಿಲ್ಲು ಕೂಡ ಆಗಿದೆ. ಒಬ್ಬ ಪರಿಶಿಷ್ಟ ಜಾತಿಯ ಯುವಕ ವಾಸ ಇರ್ತಕ್ಕಂಥ ಮನೆಗೆ ಏಕಾಏಕಿ ಜೆ ಸಿ ಬಿ ತಗೊಂಡೋಗಿ ಒಡೆದಾಕಿರ್ತಾರೆ. ಇದು ಅಕ್ಷಮ್ಯ ಅಪರಾಧ. ಇದು ಸರ್ಕಾರನೂ ಕೂಡ ಉತ್ತರ ಕೊಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಬಡವ ಮನೆ ಕಟ್ಕೊಂಡು ಅವನಿಗೆ ಎರಡು ತಿಂಗಳು ಮಗು ಇದೆ ಪಾಪ, ಅವನ ಹೆಂಡತಿಗೆ ಈಗ ತಾನೇ ಡೆಲಿವರಿ ಆಗಿರ್ತಕ್ಕಂಥದ್ದು, ಅವರಿಗೆ ಇರಕ್ಕೆ ಮನೆ ಇಲ್ಲ, ಎಲ್ಲೋ ಗುಡಿಸಲಲ್ಲಿ ಎಲ್ಲೋ ಮರದ ಕೆಳಗೆ ವಾಸ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಾರೆ. ಒಬ್ಬ ಅಧಿಕಾರಿ ಆದವನು ಒಬ್ಬ ಮನೇನ ಹೊಡಿತಕ್ಕಂಥ ಸಂದರ್ಭದಲ್ಲಿ ಕನಿಷ್ಠ ಎರಡರಿಂದ ಮೂರು ನೋಟಿಸ್ ಕೊಡಬೇಕು. ಒಂದೇ ಒಂದು ನೋಟಿಸು ಕೊಡದಲೇ ಏಕಾಏಕಿ ತಗೊಂಡೋಗಿ ಜೆ ಸಿ ಬಿ ಯಂತ್ರದ ಮುಖಾಂತರ ಮನೆನ ಒಡೆದಾಕಿರ್ತಕ್ಕಂಥದ್ದು ಖಂಡನೀಯ. ನಾನು ಇವತ್ತೇ ಸರ್ಕಾರಕ್ಕೆ ಒತ್ತಡ ಮಾಡ್ತೀನಿ, ಮಂತ್ರಿಯವ್ರಿಗೆ ಒತ್ತಾಯ ಮಾಡ್ತೀನಿ, ಮೇಲಧಿಕಾರಿಗಳಿಗೆ ಒತ್ತಾಯ ಮಾಡ್ತೀನಿ ತುರ್ತಾಗಿ.
ಈ ಸಂದರ್ಭದಲ್ಲಿ ನಿವೃತ್ತ ಪಿಡಿಒ ಕುಮಾರಯ್ಯ ಮಾತನಾಡಿ, ಅರಣ್ಯಾಧಿಕಾರಿ ಕೃಷ್ಣ ಮತ್ತು ಗುರುಪಾದಪ್ಪ ನಾಯ್ಕ ಅವರು ಶೋಭರಾಜ್ ವಿರುದ್ಧ ದೌರ್ಜನ್ಯ ನಡೆಸಿ ಸುಳ್ಳು ದೂರು ದಾಖಲಿಸಿ ಗ್ರಾಮವನ್ನು ಬಿಡುವಂತೆ ಒತ್ತಾಯಿಸಿದ್ದಾರೆ. ಬಾಣಂತಿಯಾಗಿರುವ ಪತ್ನಿ ಪ್ರಿಯಾ ಶೋಭರಾಜು ಈಗ ಬೀದಿಗೆ ಬಿದ್ದಿದ್ದಾರೆ. ಆದ್ದರಿಂದ ಅವರ ವಿರುದ್ಧ ಪರಿಶಿಷ್ಟ ಜಾತಿ ದೌರ್ಜನ್ಯ ಕಾಯ್ದೆಯಡಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದರು.
ನಿವೃತ್ತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹೆತ್ತೂರು.
ಅದಾಗದೆ ಇಲ್ಲದೆ ಇದ್ರೆ ಯಾವುದೇ ಕಾರಣಕ್ಕೂ ಪಂಚಾಯತಿಯಿಂದ ಸರ್ಕಾರಿ ಅನುದಾನ ಒಂದು ರೂಪಾಯಿ ಬಳಕೆ ಮಾಡಕ್ಕೆ ಸಾಧ್ಯ ಇಲ್ಲ.
ಇಲ್ಲಿ ಪ್ರತಿಭಟನೆ ನಡೀತಿರ್ತಕ್ಕಂಥ ಒಂದು ಸಮಸ್ಯೆ ಏನಪ್ಪ ಅಂತಂದರೆ, ಯಸಳೂರು ಹೋಬಳಿ
ಅದರಲ್ಲೇ ಸ್ಪಷ್ಟ ಆಗುತ್ತೆ, ಅದು ಕಂಪ್ಲೀಟ್ಲಿ ಮೂವತ್ತೆರಡು ಎಕರೆ ಸರ್ಕಾರಿ ಗೋಮಾಳ ಆಗಿರ್ತದೆ.
ಮಡಿಕೇರಿ ಗ್ರಾಮದ ಶೋಭರಾಜ್ ಅನ್ನೋ ವ್ಯಕ್ತಿಯ ಮನೆಯನ್ನು ಧ್ವಂಸ ಮಾಡಿರೋದು ಅರಣ್ಯ ಇಲಾಖೆ ಆರ್ ಎಫ್ ಅವ್ರಿಗೆ ಮಾಡೋಕ್ಕೆ ಬರಲ್ಲ.
ಈ ಗೋಮಾಳದಲ್ಲಿ ಮನೆ ಮಂಜೂರು ಮಾಡುವಾಗ ಅವರಿಗೆ ಜಿ ಪಿ ಎಸ್ ಮಾಡೋದಕ್ಕೆ ಮತ್ತೆ
ಯಾಕೆಂದರೆ ಅದು ಸರ್ಕಾರದ
ಮನೆ ಮಂಜೂರಾಗಿರೋದು ಸರ್ಕಾರಿ ಗೋಮಲ. ಸರ್ಕಾರಿ ಗೋಮಲ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂದರಲ್ಲಿ ಇಪ್ಪತ್ತೆರಡು ಎಕರೆ ಜಮೀನು ಖಾಲಿ ಇದೆ. ಆ ಖಾಲಿ ಜಾಗದಲ್ಲಿ ಸರ್ಕಾರ ಮಾಡ್ತಾರೆ, ಮನೆ ಮಂಜೂರು ಆದ್ಮೇಲೆ ಮನೆ ಕಟ್ಟಕ್ಕೆ ಹೋಗ್ತಾರೆ.
ಅವಾಗಲೇ ಇವರು ನಿಲ್ಲಿಸ್.
ಬೇಕಾದ ಅವಕಾಶ ಇತ್ತು ಯಾರಿಗೆ? ಪಿ ಡಿ ಅವ್ರಿಗೆ ಹೇಳ್ಬಿಟ್ಟು ಇಲ್ಲಿ ಮಾಡಕ್ ಬರಲ್ಲ, ಇದು ನನ್ ಜಾಗ ಅಂತ. ಅವ್ರೇನು ಮಾಡೇ ಇಲ್ಲ. ಯಾರು ಆರ್ ಎಫ್ ಅನ್ನೋರು ಮನೆ ಕಟ್ಟಿ ಎರಡು ಲಕ್ಷ ಬಿಲ್ಲನ್ನು ಪಡೆದ್ಮೇಲೆ ಆ ಮನೆ ವಾಸ ಇದ್ದಾರೆ, ಗಂಡ ಹೆಂಡತಿ ಅಲ್ಲ. ಈಗಾಗಲೇ ಚಿಕ್ಕ ಮಗು ಇದೆ, ಕೂಲಿ ಮಾಡ್ತಿರ್ತಾರೆ. ಆ ವ್ಯಕ್ತಿಯ ಮೇಲೆ ಏಕಾಏಕಿ ದೌರ್ಜನ್ಯ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಬೆಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭುವನಾಕ್ಷ, ಮಾಸವಳ್ಳಿ ಚಂದ್ರು, ನಿವೃತ್ತ ಶಿಕ್ಷಣಾಧಿಕಾರಿ ಕುಮಾರಯ್ಯ, ಕಾಂಗ್ರೆಸ್ ಮುಖಂಡ ಭುವನಾಕ್ಷ, ಪುರಸಭೆಯ ಮಾಜಿ ಅಧ್ಯಕ್ಷ ಕಾಡಪ್ಪ ಸೇರಿದಂತೆ ಇತರರು ಹಾಜರಿದ್ದರು.